ನಮಸ್ಕಾರ ಸ್ನೇಹಿತರೆ, Nisarga dairy farm YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟಲ್ಲಿದ್ದೀವಿ. ಪಂಜಾಬಿಗೆ ಹೋಗ್ತಾ ಇದ್ದೀವಿ. ಪಂಜಾಬಿಂದ ನೀವು ಬಹಳಷ್ಟು ಜನರಿಗೆ ಹಸು ಕಳಿಸೋದಿದೆ, ಹಸುಗಳ ಡಿಮ್ಯಾಂಡ್ ಇದೆ. ಆಲ್ಮೋಸ್ಟ್ ಭಾಳ ಜನ ಬರೋರಿದ್ದಾರೆ ನೋಡಿ, ಬಂದಿದ್ದಾರೆ. ನಿಮಗೂ ಇವತ್ತು ಹಸುಗಳು ಬೇಕಾದವರು ಹೆಚ್ಚು ಕಡಿಮೆ ಎಲ್ಲ ಆಲ್ಮೋಸ್ಟ್ ಒಂದು 62, 63 ಹಸುಗಳು ಬುಕ್ ಆಗಿದ್ದಾವೆ. ನಿಮಗೆ ಯಾರಿಗೆ ಹೊಸದಾಗಿ ಬೇಕಾಗಿದ್ದಾರೆ, ಆಲ್ಮೋಸ್ಟ್ ಇವತ್ತು ಮಧ್ಯಾಹ್ನ ನಾನು ಕರೆಕ್ಟಾಗಿ 2 ಗಂಟೆಗೆ ಪಂಜಾಬ್ ರೀಚ್ ಆಗ್ತೀನಿ. ಹಸುಗಳು ಬೇಕಾದವರು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಂಪರ್ಕ ಮಾಡಿ. ಫೇಸ್ಬುಕ್ಕಿಗೆ ಬನ್ನಿ, ಯೂಟ್ಯೂಬಲ್ಲಿ ಬನ್ನಿ, ನಂಬರ್ ಆನ್ ಮಾಡಿ, ಫೋನ್ ಮಾಡಿ. ನಿಮಗೆಲ್ಲ ರೀತಿಯಿಂದ ಹಸು ಕಳಿಸುವಂಥ ವ್ಯವಸ್ಥೆ ಮಾಡ್ತೀನಿ. ಎಲ್ಲ ಮಿನರಲ್ ಮಿಕ್ಸರ್ ಸಿಕ್ಕಿದೆ ಆಲ್ಮೋಸ್ಟು ಭಾಳ ಜನ. ನಮಸ್ಕಾರ, ಎಲ್ಲರೂ ಸಿಕ್ಕಿದೆ ಆಲ್ಮೋಸ್ಟು ಹಸುಗಳು. ಎಲ್ಲರಿಗೂ ಆಧಾರ್ ಕಾರ್ಡ್ ಕಳಿಸಿದ್ದಾರೆ. ಆಧಾರ್ ಕಾರ್ಡ್ ಕಳಿಸಿದವರಿಗೆ ಹೆಲ್ತ್ ಸರ್ಟಿಫಿಕೇಟ್ ಆಗಬೇಕಿದೆ. ಹೆಲ್ತ್ ಸರ್ಟಿಫಿಕೇಟ್ ಎಲ್ಲ ಚೆಕ್ ಮಾಡ್ಕೊಳ್ಳಿ ಒಂದ್ಸಲಿ. ಎಲ್ಲ ಹಸುಗಳದ್ದು ಹೆಲ್ತ್ ಸರ್ಟಿಫಿಕೇಟ್ ಮಾಡಿದ್ದೀನಿ. ಹೆಲ್ತ್ ಸರ್ಟಿಫಿಕೇಟ್ ಚೆಕ್ ಮಾಡ್ಕೊಂಡು ಒಂದ್ಸಲಿ ಓಕೆ ಮಾಡಿ ಡನ್ ಅಂತೇಳಿ ಆವಾಗ ನಾನು ಇಲ್ಲಿಂದ ಎಲ್ಲ ಮುಗಿಸ್ಕೊಂಡು ಕಳಿಸ್ತೀನಿ. ಹಸುಗಳ ಆರೈಕೆ ಬಗ್ಗೆ ಎಲ್ಲ ಹೇಳಿದ್ದೀನಿ. ಹಸುಗಳು ನೋಡಿದಾಗ ಬರ್ತಾವೆ ಸ್ನೇಹಿತರೆ, ಚೆನ್ನಾಗಿ ಇಳಿಸ್ಕೊಳ್ಳಿ ಹಸುಗಳು. ನಾನು ಹೇಳ್ತೀನಿ, ಮೆಡಿಸಿನ್ಸ್ ಎಲ್ಲ ಕಳಿಸಿರ್ತೀನಿ, ಇಂಡಿವಿಜುವಲಾಗಿ ಕಳಿಸ್ಕೊಡ್ತೀನಿ. ಎಲ್ಲದು ಹಸುಗಳು ಚೆನ್ನಾಗಿ ಮೇಂಟೈನ್ ಮಾಡ್ಕೊಳ್ಳಿ, ಸಂತೋಷದಿಂದ ಹೈನುಗಾರಿಕೆ ಮಾಡಿ, ಲಾಭ ಗಳಿಸ್ರಿ. ನಮ್ಮ ಒಂದು ಕೆಲಸಕ್ಕೂ ನಿಮ್ಮ ಪ್ರೋತ್ಸಾಹ ಭಾಳ ಮುಖ್ಯ. ನಿಮ್ಮ ಜೊತೆಗೆ ನಾವಿರ್ತೀವಿ, ನಮ್ಮ ಜೊತೆಗೆ ನೀವಿರಿ. ಇದೇ ರೀತಿಯಾಗಿ ಹೆಚ್ಚು ಕಡಿಮೆ 15 ಡೇಸ್ ಆಗಿರ್ಬೋದು ನನಗೆ ಆಲ್ಮೋಸ್ಟ್ ಪಂಜಾಬಲ್ಲೀಗ. ಪೂರ್ತಿ ಹಸುಗಳು ಸೆಲೆಕ್ಟ್ ಮಾಡೋ ತನಕ ಭಾಳ ಟೈಮ್ ಆಗುತ್ತೆ. ಯಾವ್ರಿಗೆ ಬೇಕು ಅವರಿಗೆ ಒಳ್ಳೆ ಒಳ್ಳೆ ಬ್ರೀಡ್ನ ನೇರ ನಿಮ್ಮ ಮನೆಗೆ ಕಳಿಸುವಂಥ ವ್ಯವಸ್ಥೆ ಮಾಡ್ತೀವಿ ಸ್ನೇಹಿತರೆ. ಓಕೆ, ಇನ್ನೂ ವೀಡಿಯೋಗಳು ಬರ್ತಾ ಇರ್ತವೆ ನೋಡಿ ಸ್ನೇಹಿತರೆ. ನನಗೆ ಫ್ಲೈಟಿಗೆ ಟೈಮ್ ಆಯಿತು, ಡಿಪಾರ್ಚರ್ ಹೋಗ್ತಾ ಇದ್ದೀವಿ ಈಗ. ನೆಕ್ಸ್ಟು ಮತ್ತೆ ನಿಮಗೆ ಮಧ್ಯಾಹ್ನದಿಂದ ವೀಡಿಯೋಗಳು ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ. ಓಕೆ, ಧನ್ಯವಾದಗಳು.